ಶಾಸಕರಾದ HA Iqbal Hussain ರವರು ಇಂದು ರಾಮನಗರ ತಾಲೂಕು ಕೈಲಾಂಚ ಹೋಬಳಿ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಹಳ್ಳಿಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನಂಜಾಪುರದ ಆರೋಗ್ಯ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡುವ ಮೂಲಕ ಆರೋಗ್ಯ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದರು. ಜೊತೆಗೆ ಆರೋಗ್ಯ ಸಮಸ್ಯೆ ಎಂದು ಬಂದಂತಹ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಕೊಡುವ ಮೂಲಕ ಸೇವೆಯನ್ನು ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಒಳ್ಳೆಯ ಅಭಿಪ್ರಾಯ ಬರಬೇಕು ಎನ್ನುವ ಮೂಲಕ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮಗಳಲ್ಲಿ ಸಾರ್ವಜನಿಕರನ್ನು ಮಾತನಾಡಿಸುವ ಮೂಲಕ ಅವರ ಕುಂದುಕೊರತೆಗಳನ್ನು ಅಧಿಕಾರಿಗಳನ್ನು ಕರೆಸಿ ಅಲ್ಲೇ ಬಗೆಹರಿಸಲು ಸಲಹೆಗಳನ್ನು ನೀಡಿದರು.
ಅಣ್ಣ, ಅವ್ರ ಸಮಸ್ಯೆ ಏನಿಲ್ಲ, ಬಸ್ಸು ಕರೆಕ್ಟ್ ಟೈಮ್ ಬರ್ತಾ ಇಲ್ಲ. ಬಸ್ ಕೇಳಿದ್ರೆ ಒನ್ ಟೈಮ್ ಬರ್ತಾ ಇದ್ದೀವಿ, ಬಸ್ ಬರ್ತಾ ಇದೆ ಅಣ್ಣ, ಆದರೆ ಒಂದ್ ದಿವಸ
ಬಸ್ ಬರ್ತದಲ್ವಾ? ಯಾಕೆ ಇದೆಯಲ್ಲ ಬಸ್?
ಒಂದ್ ದಿನ ಬರ್ತದಂತೆ.
ಬಂದು ಒಂದ್ ದಿವಸ ಬರ್ತಾ ಇಲ್ಲ.
ಸಾಯಂಕಾಲ ಬರಲ್ಲ, ಸಾಯಂಕಾಲ ಬಂದ್ರೆ ಬೆಳಗ್ಗೆ ಬರಲ್ಲ, ಒಂದ್ ದಿವಸ ಬರ್ತದ, ಒಂದ್ ದಿವಸ ಬರಲ್ಲ.
ನೀನೆಲ್ಲ ವರ್ಷತಿ ಕಳೆದೋಗ್ತೀಯ ಅಂದ್ಬಿಟ್ಟು
ಇಲ್ಲ ಸರ್, ನಿನ್ನೆನೆ ಹುಡುಗರು ಸ್ಕೂಲ್ ಹುಡುಗರನ್ನ ದೇವಸ್ಥಾನದಲ್ಲಿ
ನಡ್ಕೊ ಬರ್ತಾರಣ್ಣ ಡ್ರೈವರು ಇವರು.
ಇವನ್ ಫೋನ್ ತಗೋ, ಡ್ಯೂಟಿ ಹೋಗಿ.
ನಿಲ್ಸಿದ್ರು, ಹಂಗೆ ಹೋದ್ರು.
ಮಕ್ಳು ಇರ್ತಾರೋ ಮಕ್ಳು ಇಲ್ಲೋನೋ ಅವ್ನಿಗೆ ಡ್ಯೂಟಿ ಕೆಲಸ ಮಾಡಕ್ಕೆ ಹೇಳಿ ಅವನಿಗೆ. ಹಾಂ, ಹೆಂಗಸ್ರು ಮಕ್ಳು ಇರ್ತಾರೆ, ಕೆಲವು ಜನ ಮಕ್ಳು ರಜಾ ಇರ್ತದೆ, ಅವನು ಬರೀ ಮಕ್ಳಿದ್ರೆ ಮಾತ್ರ ಬರ್ತೀನಿ ಇಲ್ಲ ಅಂತ ಮಾತಾಡ್ತಾನೆ. ಏನು ಇಂಟೀರಿಯರ್ ರೀ, ಮೈನ್ ರೋಡಲ್ಲಿ ಇರೋದು ಯಾರು ಹೇಳಿದ್ರು ನಿನಗೆಲ್ಲ? ನಾನು ಏನೋ ಗೊತ್ತಿಲ್ಲ, ಮಕ್ಕಳೆಲ್ಲ ಎಕ್ಸಾಮ್ ಎಲ್ಲ ನಡೀತದೆ, ಯಾವುದು ಮಿಸ್ ಮಾಡ್ಬ ಒಂದು ಸಿಂಗಲ್ ಮಿಸ್ ಮಾಡ್ಬೇಡ ಅಂತ ಹೇಳಪ್ಪ. ಆಯ್ತು,
ಒಂದು ಚೇಂಜ್ ಆಫ್ ಇತ್ತಂತೆ, ಕೆಲಸ ಮಾಡ್ಬಿಟ್ಟಿದ್ದಾರೆ.
ಎಲ್ಲಿ ಯಾರು ಚೇಂಜ್ ಮಾಡಿದ್ರು?
ಅಲ್ಲಿ ಊರೊಳಗಡೆ ಅದು.
ಯಾರಮ್ಮ?
ಸ್ವಾಮಿ, ಚೇಂಜ್ ಆಫ್ ಅಲ್ಲ ಅದು.
1 ಕೋಟಿ 15 ಲಕ್ಷ ಚೇಂಜ್ ಆಫ್ ಅದು.
ಸ್ವಾಮಿ, KRIDL ಒಂದು ವರ್ಕ್ ಇತ್ತು.
ಅದೇ ನಾವು 1 ಕೋಟಿ 15 ಲಕ್ಷ ರೂಪಾಯಿ ನಾವೆಲ್ಲ ಚೇಂಜ್ ಆಫ್ ವರ್ಕ್ ತಗೊಂಡು ಅವೆಲ್ಲ ನಾನು
ಅದನ್ನ ಹೇಳಿ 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 ಹೇಳಿ.
ನಾವೇ ಹೋಗಿ ಸರ್ಕಾರದ ಚೇಂಜ್ ಆಫ್ ವರ್ಕ್ ಮಾಡಿ ಅದನ್ನೆಲ್ಲ ಎಲ್ಲೆಲ್ಲಿ ಕೊಟ್ಬಿಟ್ಟಿದ್ರೆ ಅವೆಲ್ಲ ಕೆಲಸ ಮಾಡಿಸಿ. ಶಿವಮೂರ್ತಿ ಕುಮಾರನ ಪಕ್ಕದಲ್ಲಿ ನಿಂತ್ಕೊಬರೋ, ಒಂಚೂರು ಫೋಟೋ ಇರಲಿ ಅದು ನಿಮಗೆ.